ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಇದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ವಿಡಿಯೋನ ನಾನು ಸುಮಾರು ಸತಿ ಮಾಡಿದ್ದೀನಿ. ಆದ್ರೂ ಕೆಳಗಡೆಯಿಂದ ನಾವು ವರ್ಕ್ ಮಾಡುವಾಗ ಬೇಸಿಕ್ಕನ್ನು ತೋರಿಸ್ಕೊಡ್ತಿದ್ದೆ ನೋಡಿ. ಕೆಳಗಡೆಯಿಂದ ದಾರನ ಹೇಗೆ ಅಕ್ಕ ತಗೊಳ್ಳೋದು ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಕೆಲವು ಟಿಪ್ಸ್ಗಳೊಂದಿಗೆ. ಬನ್ನಿ ಹಾಗಿದ್ರೆ ಈಗ ವಿಡಿಯೋನ ನೋಡೋಣ. ನೋಡಿ, ಈ ರೀತಿ ದಾರನ ಎತ್ಕೊಂಡು ಫಸ್ಟು ಅದನ್ನು ಗಂಟು ಹಾಕೋಬೇಕು. ನೋಡಿ, ಲಾಕ್ ಮಾಡ್ಕೊಳ್ಳೋಣ. ಇದನ್ನು ಈ ರೀತಿ ಲಾಕ್ ಮಾಡ್ಕೊಂಡು ಚೈನ್ ಸ್ಟಿಚ್ಚನ್ನು ಆ್ಯಸ್ it is ನಾವು ಹಾಕೊಂಡು ಹೋಗ್ತಾ ಇರೋದು. ಈ ರೀತಿ ಚೈನ್ ಸ್ಟಿಚ್ಚನ್ನು ನೋಡಿ ನಿಧಾನವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನಿಧಾನವಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ ನೀವು. ಕೆಳಗಡೆನೂ ತೋರಿಸ್ತೀನಿ ಯಾವ ರೀತಿ ನಾನು ಕೆಳಗಡೆಯಿಂದ ದಾರನ ಕೊಡ್ತೀನಿ, ಮೇಲ್ಗಡೆಯಿಂದ ಯಾವ ರೀತಿ ತಗೋತೀನಿ ಅಂತ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ. ಜೊತೆಗೆ ನಿಧಾನವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಿಮ್ಗೆ ಅರ್ಥ ಆಗಿಲ್ಲ ಅನ್ನೋರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ನೀವು ಚೈನ್ ಸ್ಟಿಚ್ ಏನಿದೆಯಲ್ಲ ಅದನ್ನು ಕಲ್ತ್ಕೊಂಡ್ರೆ ಆರಾಮಾಗಿ ನಿಮ್ಮದೆಲ್ಲ ಬೇಸಿಕ್. ನೋಡಿ, ಈಗ ಕೆಳಗಡೆಯಿಂದನೇ ಸೂಜಿನ ಕೆಳಗಡೆ ಬಂದ ತಕ್ಷಣ ಎಡಗೈಯಿಂದ ನಾವು ಅದಕ್ಕೆ ದಾರನ ಸುತ್ತಬೇಕು. ದಾರ ಸುತ್ತಿ ಮೇಲ್ಗಡೆ ಎಳ್ಕೋಬೇಕು. ನೋಡಿ, ನಾನು ದಾರನ ಸುತ್ತು ಕೊಡ್ತಾ ಇದ್ದೀನಿ, ಪುನಃ ಮೇಲ್ಗಡೆ ಹೋಗಿ ಲಾಕ್ ಆಗುತ್ತೆ. ತಿರ್ಗಾ ನಾನು ಅದನ್ನೇ ಸುತ್ತು ಕೊಡ್ತಾ ಇದ್ದೀನಿ. ನೋಡಿದ್ರಲ್ಲ, ಈ ರೀತಿ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಇದಿಷ್ಟು ಗ್ರಿಪ್ಪನ್ನು ನೀವು ತಿಳ್ಕೊಂಡ್ರೆ ಸಾಕು. ಇದೊಂದೇ ಟಿಪ್ಸ್ ನೀವು ನೀಟಾಗಿ ತಿಳ್ಕೊಂಬಿಟ್ರೆ ನಿಮಗೆ ಬೇಸಿಕ್ ಚೈನ್ ಸ್ಟಿಚ್ ಬಂತು ಅಂದರೆ ಮುಕ್ಕಾಲು ಆರಿ ವರ್ಕ್ ಕಲ್ತಾಗೆ. ಇನ್ನು ಕಾಲು ಭಾಗ ಏನಿದೆಯಲ್ಲ, ಬೀಡ್ಸ್ ವರ್ಕು, ಜರ್ದೋಸಿ ವರ್ಕು, ಅದನ್ನು ಕಲ್ತ್ಕೊಂಡ್ರೆ ಆಗುತ್ತೆ. ನೀವು ಸಿಲ್ಕ್ ಥ್ರೆಡ್ಗಿಂತ ಸ್ಟಾರ್ಟಿಂಗಲ್ಲಿ ನೀವು ಜರಿ ಥ್ರೆಡ್ಡಲ್ಲಿ ಯೂಸ್ ಮಾಡ್ಕೊಳ್ಳಿ. ನಿಮಗೇನಾದರೂ ಅದರಲ್ಲೂ ನೀವು ತೋರಿಸ್ಬೇಕು ಅಂತಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಅದನ್ನು ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ, ಈಗ ನೋಡಿ ಇದನ್ನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನೀವು ಅಬ್ಸರ್ವ್ ಮಾಡ್ತಾಯಿದ್ದೀರಾ. ನಾನು ನಿಧಾನವಾಗಿಯೇ ತೋರಿಸ್ಕೊಡ್ತಾ ಇದ್ದೀನಿ, ಅರ್ಥ ಆಗಲಿ ಅಂತೇಳಿ. ನೋಡಿ, ಚೈನ್ ಸ್ಟಿಚ್ ಅನ್ನೋದು ತುಂಬಾ ಒಂದು ನೈಂಟಿ ಪರ್ಸೆಂಟಷ್ಟು ಬೇಸಿಕ್ಕಾಗಿ ನಿಮಗೆ ಕೆಲಸ ಮಾಡುತ್ತೆ ಆರಿ ವರ್ಕಲ್ಲಿ. ನೀವು ಯಾವುದೇ ಡಿಸೈನ್ ಮಾಡಿ ಅದರಲ್ಲಿ ಬೇಸಿಕ್ಕಾಗಿ ಚೈನ್ ಸ್ಟಿಚ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇದು ಮುಖ್ಯವಾಗಬೇಕು. ಮತ್ತು ನಾಟ್ ಹಾಕುವಂಥದ್ದು, ಎಂಡು ನಾಟನ್ನು ನೋಡಿ ಈ ರೀತಿ ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೂ ಪುನಃ ಮಾಡಿ ತೋರಿಸ್ತೀನಿ ಬೇಕಂದರೆ. ಇದು ಇಷ್ಟ ಆಯಿತು, ನಿಮಗೆ ಅರ್ಥ ಆಗಿಲ್ಲ ಇನ್ನೂ ಅಂತಂದರೆ ನಾನು ನೋಡಿ ಎಷ್ಟು ಲಾಕ್ ಆಗಿದೆ. ಇದನ್ನು ನಾನು ಪುನಃ ಬೇಕಾದ್ರೂ ಮಾಡಿ ತೋರಿಸ್ತೀನಿ ನೋಡಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಎಡಗೈಯಿಂದ ಮೇಲ್ಗಡೆ ದಾರನ ಕೊಡಬೇಕು. ಮೇಲ್ಗಡೆನೂ ಕಾಣಿಸ್ತಾ ಇದೆ, ಅಬ್ಸರ್ವ್ ಮಾಡ್ಬೋದು ನೀವು. ನಾನು ವರ್ಕ್ ಮಾಡುವಂಥದ್ದು ಮೇಲ್ಗಡೆನೂ ಕಾಣ್ತಾ ಇದೆ. ಕೆಳಗಡೆಯಿಂದ ದಾರ ಕೊಟ್ಕೋಬೇಕು, ಮೇಲ್ಗಡೆಯಿಂದ ಎಳ್ಕೋಬೇಕು. ಕೆಳಗಡೆ ನೋಡಿ, ನೀಡಲ್ ಹೋಗ್ತಿದ್ದಂಗೆ ಎಡಗೈಯಿಂದ ನಾವು ಆ ನೀಡಲ್ಗೆ ದಾರನ ಒಂದು ರೌಂಡ್ ಸುತ್ತಬೇಕು. ಆ ಸುತ್ತಿದಂಥ ದಾರನ ಮೇಲ್ಗಡೆಯಿಂದ ನಾವು ಬಲದಗೈಲಿ ಏನು ವರ್ಕ್ ಮಾಡ್ತಿದ್ದೀವಲ್ಲ ಅದನ್ನು ಮೇಲ್ಗಡೆಯಿಂದ ಎಳ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಚೈನ್ ಸ್ಟಿಚ್ ಅನ್ನೋದು ನೀಟಾಗಿ ಬರುತ್ತೆ. ಮತ್ತು ನೀಡಲ್ಲಿ ಹಿಡಿಯುವಂಥ ಗ್ರಿಪ್ ಏನಿದೆ ಅದು ಅಷ್ಟೇ ನಿಮಗೆ ನೀಟಾಗಿ ಸಿಗ್ತಾ ಬರುತ್ತೆ. ಇಲ್ಲಿ ಅಬ್ಸರ್ವ್ ಮಾಡಿ, ನಾನು ಪುನಃ ಪುನಃ ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಒಬ್ಬರು ಕೇಳಿದರು ನಿಧಾನವಾಗಿ ತೋರಿಸ್ಕೊಡಿ ಅಕ್ಕ, ಫಾಸ್ಟ್ ಆಯಿತು ಅರ್ಥ ಆಗ್ತಿಲ್ಲ ಅಂತೇಳಿ. ಅದಕ್ಕೋಸ್ಕರ ನೀವು ನಿಧಾನವಾಗಿ ಇದನ್ನು ನೋಡಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ನೋಡಿ, ತುಂಬಾ ಈಸಿಯಾಗಿ ಮಾಡುವಂಥ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಈ ರೀತಿ ನೀವು ಪ್ರಾಕ್ಟೀಸನ್ನು ಮಾಡಿಕೊಂಡ್ರೆ ಆರಾಮಾಗಿ ನೀವು ವರ್ಕ್ ಮಾಡೋದನ್ನು ಕಲಿಬೋದು ಅಂತ ಹೇಳ್ತಾ ನೋಡಿ, ಆಲ್ಮೋಸ್ಟ್ ಇದು ಮುಗಿತಾ ಬಂದಿದೆ. ಈಗಾಗಲೇ ನಾನು ಎರಡು ರೀತಿ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಪುನಃ ಪುನಃ ನೀವು ಈ ವಿಡಿಯೋನ ಅರ್ಥ ಆಗೋವರೆಗೂ ನೋಡಿ, ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಯಾಕೆಂದರೆ ನಿಧಾನವಾಗೇ ತೋರಿಸ್ಕೊಟ್ಟಿದ್ದೀನಿ. ಈಗ ಎಂಡ್ನ ಎಂಡು ನಾಟನ್ನು ಹಾಕ್ತಾಯಿದ್ದೀನಿ. ಎಂಡು ನಾಟನ್ನು ಅತಿ ಮುಖ್ಯ ಇದರಲ್ಲಿ ಆರಿ ವರ್ಕಲ್ಲಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಈಗ ತಾನೇ ಆರಿ ವರ್ಕ್ ಕಲಿಬೇಕು ಅನ್ನುವಂಥವ್ರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಆರಿ ವರ್ಕ್ಗೆ ಬೇಸಿಕ್ಕು ಫೀಸ್ ಎಷ್ಟಾಗತ್ತೆ, ಮತ್ತು ಆರಿ ವರ್ಕ್ ಏನೆಲ್ಲ ಸಾಮಗ್ರಿ ಬೇಕು ಅಂತ ಕೇಳಿದ್ರಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬೇಕಂದರೆ. Thank you.